ಅನ್ನ ರೆಡಿಯಾಗಿದೆ. ಈ ಪನ್ನೀರ್ನ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಮತ್ತು ಅದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕಂತ ಅದನ್ನು ಕಟ್ ಮಾಡಿಟ್ಟಿದ್ದೀನಿ ನೋಡಿ. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ದಪ್ಪ ಮೆಣಸಿನ್ಕಾಯಿ ಮತ್ತು ಇದು ಹಸಿ ಮೆಣಸಿನ. ತಂಗಿ ಆಗಲೇ ಚಪಾತಿ ಲಟ್ಸಕ್ಕೆ ರೆಡಿ ಮಾಡಿಬಿಟ್ರು.
ಈಗ ಚಪಾತಿ ರೆಡಿ ಆಗ್ತಾ ಇದೆ.
ಅಬ್ಬೋ, ಮಸ್ತ್ ಕದೀತಿದೆ ಸಡ್ರಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಜಾಸ್ತಿ ಕಾತೈತೆ ಅದು.
ಅಂಚಕದಿಲ್ರಿ ಆಗ್ಲೇ ನಮ್ಮ ತಂಗಿ ಹಾಕ್ಬಿಟ್ಟಾಳ್ರಿ ಇದನ್ನ. ನೀನ್ ಹಾಕಂದೆ ಹಾಕಿದ್ದೆ. ಪನ್ನಿ ಪನ್ನಿ
ಇದು ಆಗ್ತಾ ಇದೆ ಈ ಕಡೆ. ಇದಕ್ಕೆ ಇವಾಗ ನಾನು ಆಗಲೇ ಕಟ್ ಮಾಡ್ಕೊಂಡಿರುವಂಥ ತರಕಾರಿನೆಲ್ಲ ಹಾಕ್ತೀನಿ. ಈರುಳ್ಳಿ, ಟೊಮಾಟೊ, ಹಸಿ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ ಅದೆಲ್ಲ ಕುದಿಲಿಕ್ಕೆ. ಪನ್ನೀರ್ ರೆಡಿ ಆಯಿತು, ಇದನ್ನು ಬಂದ್ ಮಾಡಿಬಿಡ್ತೀನಿ. ಈಗ ಇದು ರೆಡಿ ಆಯ್ತು. ಇವಾಗ ಬೇಳೆ ಮಾಡವು. ಈಗ ಪನ್ನೀರ್ ಮುಗೀತು, ಅದಕ್ಕೆ ಬೇಳೆ ಸಾರು ಮಾಡ್ಬೇಕಂತ ಅದಕ್ಕೆಲ್ಲ ಏನೇನು ಬೇಕು ಅದನ್ನೆಲ್ಲ ಹಾಕಿದ್ದೀನಿ ಒಗ್ಗರಣೆಗೆ.
ಹಾ, ಯಾವಾಗ? ನಾ ಏನ್ ತಗೊಂಡಿಲ್ಲ ಅಲ್ಲಿ.
ಯಾವ ನಾಳೆಗಿಂದ
ಇಲ್ಲಿ ನೋಡ್ರಿ, ಇನ್ನೊಬ್ಬಕ್ಕೆ ತಂಗಿ ಮಾಡಿ ಚಪಾತಿ ನೋಡ್ರಿ, ಕೆಳಗೆ ಅರ್ಧ ನೋಡ್ರಿ. ಈಗೆಲ್ಲ ರೆಡಿ ಆಯ್ತು. ಇಲ್ಲಿ ಐಸ್ ಕ್ರೀಮ್, ಅನ್ನ, ಆ ಕಡೆ ಮೊಸರು, ಇಲ್ಲಿ ಪನ್ನೀರು, ಇಲ್ಲಿ ಚಪಾತಿ, ಮತ್ತು ಇಲ್ಲಿ ಬೇಳೆ ಎಲ್ಲ ರೆಡಿ ಆಗಿದೆ. ಊಟ ಮಾಡೋದೊಂದು ಬಾಕಿ, ಊಟ ಮಾಡೋದ್ನಾಗ ತೋರಿಸ್ತೀನಿ ರೀ. ಎಲ್ಲರೂ ಊಟ ಮಾಡ್ಲಾಕತ್ತೀವಿ.
ಬರ್ರಿ ಬರ್ರಿ ಊಟ ಮಾಡಮ್ರಿ.
ಹ್ಞೂ.